ಎಲ್ರಿಗೂ ನಮಸ್ಕಾರ. ದೇಶದ ಬೆನ್ನೆಲುಬು ರೈತ, ಅವರ ಸ್ವಾಭಿಮಾನಿ ಬದುಕಿಗೆ ಸಾಕಷ್ಟು ಯೋಜನೆಗಳನ್ನ ಗೌರವಾನ್ವಿತ ಪ್ರಧಾನಮಂತ್ರಿಗಳಾದಂತಹ ನರೇಂದ್ರ ಮೋದಿಜಿಯವರು ಜಾರಿ ತಂದಿದ್ದಾರೆ. ಅದರಲ್ಲಿ ವಿಶೇಷವಾಗಿ ಕಿಸಾನ್ ಸನ್ಮಾನ್ ಯೋಜನೆ, ಪ್ರತಿ ವರ್ಷ ಮೂರು ಕಂತಿನಲ್ಲಿ ಎರಡು ಸಾವಿರ ರೂಪಾಯಿಯನ್ನ ತಮ್ಮ ಅಕೌಂಟಿಗೆ ಡಿಬಿಟಿ ಮುಖಾಂತರ ಜಮಾ ಆಗ್ತಾ ಇದೆ. ಅದೇ ರೀತಿ ಇಪ್ಪತ್ತು ಕಂತುಗಳು ಈಗ ಆಲ್ರೆಡಿ ಜಮಾ ಆಗಿದೆ. ಈಗ ಇಪ್ಪತ್ತೊಂದನೇ ಕಂತು ನಾಳೆ ಬುಧವಾರ ನಮ್ಮ ರಾಜ್ಯದ ಮೂವತ್ತೊಂದು ಜಿಲ್ಲೆಗಳ ರೈತರಿಗೆ ಹಣವನ್ನ ಜಮಾ ಮಾಡ್ತಾ ಇದ್ದಾರೆ. ನಾಳೆ ತಮ್ಮ ಅಕೌಂಟಿಗೂ ಕೂಡ ನಮ್ಮ ಶಿವಮೊಗ್ಗ ಜಿಲ್ಲೆಯ ಸುಮಾರು ಒಂದು ಕಾಲು ಲಕ್ಷ ರೈತರ ಅಕೌಂಟಿಗೆ ಸುಮಾರು ಇಪ್ಪತ್ತೈದು ಕೋಟಿ ನಾಳೆ ಜಮಾ ಆಗ್ತಾ ಇದೆ. ತಮ್ಮ ಅಕೌಂಟಿಗೆ ಜಮಾ ಆದ್ಮೇಲೆ ತಾವು ಕ್ರಾಸ್ ವೆರಿಫೈ ಮಾಡ್ಕೊಬೇಕು. ಗೌರವಾನ್ವಿತ ಪ್ರಧಾನಮಂತ್ರಿಗಳಿಗೆ ನಿಮ್ಮೆಲ್ಲರ ಪರವಾಗಿ ನಾನು ಅಭಿನಂದನೆ ಕೂಡ ಸಲ್ಲಿಸ್ತೇನೆ.